ಹರ ಓಂ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ. ಪ್ರಾತಸ್ಮರಣೀಯ ಸದ್ಗುರುಗಳ ಪಾವನ ಪಾದಪದ್ಮಗಳಿಗೂ, ಸಕಲ ಸತ್ಯಾಗಮ ಸಾರ ಸುಧಾಸಾಗರ ಶ್ರೀಮನ್ ನಿಜಗುಣರ, ಅದ್ವೈತ ಸಾರ್ವಭೌಮ ಸಿದ್ಧಗುರು ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಬಾಬಾ ಮಹಾರಾಜರ, ಸ್ಥಿತಪ್ರಜ್ಞ ಸದ್ಗುರು ಅದೃಶ್ಯ ಚನ್ನಲಿಂಗೇಶ್ವರರ, ಕಾರ್ಯಕ್ಕೆ ನಿಮಿತ್ತ ಕಾರಣರಾಗಲ್ಪಟ್ಟಂತಹ ಜಗಜ್ಜನನಿ ಗೌರಂಬ ಮಾತೆಯ ಪಾದಾರವಿಂದಗಳಿಗೂ, ಬಸವಾವತಾರಿ ಈ ನೆಲ ಜಲಗಳನ್ನು ಪಾವನ ತೀರ್ಥ ಕ್ಷೇತ್ರಗಳನ್ನಾಗಿಸಿರ್ತಕ್ಕಂತಹ ಸದ್ಗುರು ಅಪ್ಪಶಿವಯೋಗೀಶ್ವರರ ಪಾವನ ಪಾದ ಪದ್ಮಗಳಿಗೂ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಅವರ ಕರಕಮಲ ಸಂಜಾತರು ಆತ್ಮಾನಾಂ ಪುತ್ರನಾಮ ಜಾಯಶಿ ಅವರದೇ ಕಾರ್ಯವನ್ನು ಮುಂದುವರಿಸ್ತಿರ್ತಕ್ಕಂತಹ ದರ್ಶನ ಚಕ್ರವರ್ತಿಗಳಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಪಾಲಾಕ್ಷ ಶಿವಯೋಗೀಶ್ವರರ ಪಾವನ ಪಾದ ಪದ್ಮಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸಿದ್ಧಾರೂಢ ಮಠದ ಸದ್ಗುರು ಮಾತೆಯವರ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ದತ್ತವಾಡದ ಹೃಷಿಕೇಶಾನಂದ ಮಹಾರಾಜರ ಚರಣಾರವಿಂದಗಳಿಗೂ, ಇದು ಪರ್ಯಂತ ನಿಮ್ಮ ನಮ್ಮೆಲ್ಲರನ್ನು ಉದ್ದೇಶಿಸಿ ತಮ್ಮ ಅಮೋಘವಾದ ಉಪನ್ಯಾಸವನ್ನು ಅನುಗ್ರಹಿಸಿರ್ತಕ್ಕಂತಹ ಪಿತೃ ಸಮಾನರಾದ ಬೆನಿವಾಡದ ಶಿವಶರಣರ ಚರಣಾರವಿಂದಗಳಿಗೂ ನಮಸ್ಕಾರ ಮಂಗಲಗಳನ್ನು ಆಚರಿಸಿ, ಸಭಾ ಸಂಚಾಲಕರು ಅನುಭಾವಿಗಳಾದ ಪೂಜ್ಯ ಶರಣರ ಚರಣಾರವಿಂದಗಳಿಗೂ ಸಮಸ್ತ ಗಂಧರ್ವಾಂಶ ಸಂಭೂತರಾದ ಸಕಲ ಕಲಾಬಳಗಕ್ಕೂ ನಮಸ್ಕಾರ ರೂಪ ಮಂಗಲಗಳನ್ನು ಆಚರಿಸಿ, ಸಮಾವೇಶಗೊಂಡ ಶರಣರೇ ಹಾಗೂ ಶರಣೀಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ ಸೇವಾರೂಪ ಕಾರ್ಯದಲ್ಲಿ ಭಾಗಿದಾರರಾಗೋಣ. ಅಧಿಕರಣವಾಗಿರಿಸಿಕೊಂಡ ವಿಷಯ ಶ್ರೀಮನ್ ನಿಜಗುಣರ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ್ಯ ಸ್ಥಳದ 6ನೇ ಪದ್ಯ. ಸಮಸ್ತ ಮಹಾತ್ಮರು ಬೋಧವನ್ನು ಮಾಡ್ತಾ ಬರುವಂಥವರಾದರೂ, ಬೋಧ ಮಾಡಬೇಕಾದರೂ ಮಹಾತ್ಮರು ಮನಸ್ಸು ಬಳಸ್ಕೊಂಡ ಬೋಧ ಮಾಡ್ತಾರೋ ಮತ್ತು ಶಿಷ್ಯನ ಮನಸ್ಸಿಗೆನ ಬೋಧ ಮಾಡ್ತಾರೋ. ಮನುಷ್ಯನ ಮಟ್ಟಕ್ಕೆ ಇಳಿಲಾರ್ದ ಬೋಧ ಮಾಡೋಕ್ಕೂ ಬರುವುದಿಲ್ಲ ಜ್ಞಾನಿ ಮಹಾತ್ಮರಿಗೂ. ಅದು ಸಾಧನ ಐತಿ. ಸಾಧಕನಾದಂಥವನ ಮನಸ್ಸು ನಿಲ್ಲುವಲ್ತು. ನಿಂತಿತು ಅಂದ್ರೆ ಅದಕ್ಕೆ ಮನಸ್ಸನ್ನಂಗಿಲ್ಲ. ಸಂಕಲ್ಪ ವಿಕಲ್ಪಾತ್ಮಕ ವೃತ್ತಿ ಮನಃ ಅಂತ. ಯಾವುದು ಚಂಚಲ ಐತೋ ಅದ ಮನಸ್ಸು. ಅಪಂಚೀಕೃತ ಪಂಚಮಹಾಭೂತಗಳ ಅಂದ್ರೆ ಇನ್ನೂ ಭೂತಗಳು ಯಾವಾಗ ಒಂದರೊಳಗೊಂದು ಬೆರ್ತಿದ್ದಿಲ್ಲ, ಸೂಕ್ಷ್ಮ ಅವಸ್ಥಾದೊಳಗಿದ್ದು ಅವುಗಳಿಗೆ ತನ್ಮಾತ್ರೆಗಳು ಅಂತ ಕರೀತಿದ್ರು. ಆಗ ಅವುಗಳ ಸತ್ವ ಗುಣದಿಂದ ಉತ್ಪನ್ನವಾಗಲ್ಪಟ್ಟಂತಹದ್ದು ಮನಸ್ಸು. ಮರುತಂಬೆರೆಸಲು ಮನವಾಯಿತು, ಅದರಿನ್ ಚಂಚಲತೆಯಾಯಿತು ಅಂತ ಪರಮಾರ್ಥ ಗೀತೆಯೊಳಗ ಶ್ರೀಮನ್ ನಿಜಗುಣ ಶಿವಯೋಗಿಗಳು ವಾಯುವಿನ ಅಂಶ ಸೇರೋಣದರಿಂದ ಮನಸ್ಸು ನಿರ್ಮಾಣ ಆಗೈತಿ, ಅದ ಕಾರಣಕ್ಕನ ಅದು ಬಹಳ ಚಂಚಲ ಐತಿ ಅನ್ನೋ ಮಾತನ್ನು ಹೇಳ್ಕೊಂಡು ಬರುವಂಥವರಾಗ್ಯಾರ. ಮನಸ್ಸು ನಿರಾಕಾರವಾಗಲ್ಪಟ್ಟಂತಹದ್ದು. ಯಾವ ಆಕಾರ ನೋಡ್ತೈತಿ ಆ ಆಕಾರವನ್ನು ಧಾರಣ ಮಾಡ್ತೈತಿ, ಯಾವುದನ್ನು ಕುರಿತು ಕೇಳ್ತೈತಿ ಅದರ ಆಕಾರವನ್ನು ಧಾರಣ ಮಾಡ್ತೈತಿ ಅದು ಮನಸ್ಸು. ಬಹಳಷ್ಟು ಚಂಚಲವಾಗಲ್ಪಟ್ಟಂಥ ಮನಸ್ಸು ತಡೆಯಕ್ಕಾಗೋದಿಲ್ಲ.
ವಾಯುವಿನಿಗಿಂತಲೂ ಅತ್ಯಂತ ದುಷ್ಕರವಾಗಲ್ಪಟ್ಟಂತಹದ್ದು. ತಡದ ಹಿಡಿ ಅಂದ್ರೆ ವಾಯು ಗಾಳಿಯನ್ನು ನಿಲ್ಲಿಸ್ತೀನಿ ನಾನು ಅಂತ ಅರ್ಜುನ ಕೃಷ್ಣ ಪರಮಾತ್ಮನಿಗೆ ಹೇಳ್ಕೊಂಡಂಗ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ಭೂಮಿನ ಚಾಪಿ ಮಾಡಿ ಸುತ್ತಿ ಬಗಲಾಗ ಹಿಡ್ಕೊಂಡು ಅಡ್ಡಾಡಂದ್ರು ಅಡ್ಡಾಡಕ್ ಬರ್ತೈತಿ. ಹಂಗ ಹಿರಣ್ಯಾಕ್ಷ ಈ ಭೂಮಿಯನ್ನು ಚಾಪಿ ಮಾಡಿಕೊಂಡು ಬಗಲಾಗ ಹಿಡ್ಕೊಂಡು ಪಾತಾಳಕ್ಕಿಳಿದು ಹೋಗಿದ್ದ. ಧರೆಯ ನಜಿಲದಂತೆ ಸುರುಳಲಹುದು, ಮೇರುಗಿರಿಯ ನಂಗುಲಿಯ ಕೊನೆಯೊಳ ಆಣಲಹುದು. ಬೆಟ್ಟವನ್ನೇ ಕಿರುಬಳ್ಳಿಯಾಗಿ ಎತ್ತಬಹುದು. ಕೃಷ್ಣ ಪರಮಾತ್ಮ ನಂದಗೋಕುಲದ ಹಸುಗಳನ್ನ ಜನರನ್ನ ರಕ್ಷಣೆ ಮಾಡೋ ಪ್ರಸಂಗಕ್ಕೆ ಬೆಟ್ಟನ ಕಿರುಬರ್ಣಾಗಿ ಎತ್ತ್ಯಾನು. ಶರಧಿಯನೊಮ್ಮೆ ಪಾನ ಮಾಡಲಹುದು. ಸಾಗರ್ನ ಒಂದು ಸಲ ಕುಡಿದು ಬಿಡು ಅಂದ್ರೆ ಕುಡಿಬಹುದು. ಬಹುಶಃ ತಗೊಂಡ ಅಗಸ್ತ್ಯ ಮಹರ್ಷಿಗಳು ಒಂದು ಸಲ ಪಾನ ಮಾಡ್ಯಾರ ಸಮುದ್ರವನ್ನ. ಅಸದಳ ಹೊರಗಳಿಗೆ ಅರಗಳಿಗೆ ಸೈತೀರಿಸಬಾರದು ನಿಮಿಷಾರ್ಧ ಮೀಮನವ. ಇದನ್ನ ಅರ್ಧ ನಿಮಿಷ ಸಹಿತ ಮನಸ್ಸು ಸಂಭಾಳಿಸಕ್ಕಾಗೋದಿಲ್ಲ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಮೊಲನ ತಲೆಯಳು ಕೂಡ ಕಾಣಬಹುದು. ಮೊಲಕ್ಕೆ ಕೊಂಬಿರ್ತಾವನ್ರಿ? ಶಾಸ್ತ್ರದೊಳಗೆ ಶಶಶೃಂಗ ಅಂತ ಕರೀತಾರ. ಮೊಲಕ್ಕೆ ಕೋಡು ಇರುವುದಿಲ್ಲ, ಆದರೂ ಕೋಡು ಒಂದು ಪ್ರಸಂಗಕ್ಕೆ ಕಾಣಬಹುದು. ಅಭ್ರದೊಳು ಸೌರಭದ ವಾರಿಜವ ನೆತ್ತಲಹುದು. ಆಕಾಶ ಪುಷ್ಪವನ್ನು ಕಿತ್ತು ತರಬಹುದು. ಆಕಾಶದೊಳಗ ಹೂ ಬೆಳಿತೈತೇನ್ರಿ? ಪ್ರಯತ್ನ ಪಟ್ಟರೆ ಕಿತ್ತು ತರಬಹುದು ಆಕಾಶ ಕುಸುಮವನ್ನ. ಬಳಸಲಹುದು ರವಿಯ ಕಿರಣೋದಕವ. ಈ ಬ್ಯಾಸಿಗೆ ದಿನಮಾನದೊಳಗ ಈ ರೋಡಿನ ಮ್ಯಾಲ ಮುಂದೆ ಮುಂದೆ ನೀರಿನ ಗತೆ ಕಾಣ್ತಿರ್ತೈತಿ ನೋಡ್ರಿ. ಅದು ಯಾಕೆ ಹಂಗೆ ಕಾಣ್ತಿರ್ತೈತಿ? ಬಿರು ಬೇಸಿಗೆ ಬಿಸಿಲ ಜಳ ನೀರಿನಂಗೆ ಕಾಣ್ತಿರ್ತೈತಿ. ಅಲ್ಲಿ ಹೋಗಿ ಯಾರೇ ಒಂದು ನಾಲ್ಕು ಕೊಡ ನೀರು ತುಂಬ್ಕೊಂಡು ಬಂದದ್ ನೋಡ್ರಿ ನಾವು, ಅದು ನೀರಲ್ಲ ಅನ್ನೋದು ಗುರ್ತೈತಿ ನಮಗೆ. ಮೃಗಗಳಿಗೆ ನೀರಿನಂಗೆ ಕಾಣ್ತೈತಿ ಅದು. ಅದಕ್ಕೆ ಅದನ್ನ ಕುಡ್ದ ತನ್ನ ತೃಷೆಯನ್ನು ಹಿಂಗಿಸ್ಕೋಬೇಕು ಅಂತ ಓಡ್ತಾವ ಅವು ಮೃಗಗಳು. ಆದ್ರೆ ಮನುಷ್ಯರು ಯಾರು ಅದು ನೀರು ಪಾ ಒಂದು ನಾಲ್ಕು ಕೊಡ ತರಬೇಕು, ಕೊಡ ತಗೊಂಡು ಬರ್ತನು ಅಂತ ಯಾರು ಅಂದಿಲ್ಲ. ಪ್ರಯತ್ನ ಪಟ್ರ ಕೊಡ ತಗೊಂಡು ಹೋಗಿ ಅದ್ರಾನು ಒಂದು ನಾಲ್ಕು ಕೊಡ ನೀರು ತುಂಬಿಕೊಂಡು ಬಂದು ಬಳಕೆನೂ ಮಾಡಬಹುದು ಅಂತಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಬಳಸಲಹುದು ರವಿಯ ಕಿರಣೋದಕವ.
ಅಸದಳ ಹೊರಗಡೆಗೆ ನಿಲ್ಲಿಸಲು ಮಾನಸವ. ಅರ್ಧ ಗಳಿಗೆ ಮನಸ್ಸು ನಿಲ್ಸಕ್ಕಾಗೋದಿಲ್ಲ. ಒಂದು ಗಳಿಗೆ ಅಂದ್ರೆ 24 ನಿಮಿಷ, ಅರೆಗಳಿಗೆ ಅಂದ್ರೆ 12 ನಿಮಿಷ. ಒಂದು 12 ನಿಮಿಷ ಸಹಿತ ಒಂದೇ ನುಡಿಯೊಳಗೆ ನಿಮಿಷಾರ್ಧ ಅಂದರು, ಈಗ 12 ನಿಮಿಷ ಹೇಳಕತ್ಯಾರು. ಮನಸ್ಸ ನಿಲ್ಲಂದ್ರೆ ನಿಲ್ಲುವುದಿಲ್ಲ ಅದು. ಎಲ್ಲಿ ನಿಲ್ಲಂತ ಹೇಳ್ತಾರೆ ಮಹಾತ್ಮರು, ಅಲ್ಲಿ ನಿಲ್ಲುವುದಿಲ್ಲ. ಎಲ್ಲಿ ಬ್ಯಾಡ ಅಂತ ಹೇಳ್ತಾರೋ ಅಲ್ಲಿ ಬ್ಯಾಡ ಅನ್ನೋಕ್ಕಿಂತ ಮೊದಲ ಹೋಗಿ ನಿಂತಿರ್ತೈತಿ. ಮನುಷ್ಯನ ಸ್ವಭಾವ ಅದು. ಮನುಷ್ಯಗೆ ಲಕ್ಷಣ ಬರೀತಾರ ಒಬ್ಬರು ಮಹಾನುಭಾವರು, ಲಗ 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 ಇತಿ ಮಾ ಲಗತಿ ಮನಃ. ನೀವು ಪ್ರಯತ್ನ ಮಾಡಿ ನೋಡ್ರಿ, ಕೂಡು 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 ಅನ್ರಿ, ಎರಡು ತುಟಿ ಕೂಡ್ತಾವ ನೋಡುನು ಅಂದ್ ನೋಡ್ರಿ. ಹೊತ್ತೇರುತನ ಅನ್ರಿ ನೀವು, ತುಟಿ ಕೂಡಂಗಿಲ್ಲ ಅವು. ಮತ್ತು ತುಟಿ ಕೂಡಿಸಲಾರ್ದ ಬ್ಯಾಡ ಅನ್ರಿ, ಬ್ಯಾಡ ಅನ್ನಕ್ ಬರ್ತೈತೇನ್ರಿ? ನಾವು ಬ್ಯಾಡ ಅನ್ನೋಕ್ಕಿಂತ ಮೊದಲ ಕೂಡಿರ್ತಾವ ಅವು. ಹೆಂಗೋ ಹಂಗೆ ಎಲ್ಲಿಗೆ ಮನಸ್ಸಿಗೆ ಕೂಡು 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 ಅಂತ ಮಹಾತ್ಮರು ಹೇಳ್ಯಾರ, ಅಲ್ಲಿ ಎಂದೂ ಕುಂಡ್ರಂಗಿಲ್ಲ ಅದು. ಎಲ್ಲಿ ಬ್ಯಾಡ ಅಲ್ಲಿ ಹೋಗಬೇಡ, ಅದನ್ನು ನೋಡಬೇಡ, ಅದನ್ನು ಕೇಳಬೇಡ, ಅದನ್ನು ಮುಟ್ಟಬೇಡ ಅಂತ ಎಲ್ಲೆಲ್ಲಿ ಹೇಳ್ಯಾರು ಅವರು ಬ್ಯಾಡ ಅನ್ನೋಕ್ಕಿಂತ ಮೊದಲ ಹೋಗಿ ಕುಂತಿರ್ತೈತೆ ಅಲ್ಲಿ. ಇಂಥದ್ದು ಮನಸ್ಸು ಅಂತ ಮನುಷ್ಯನ ಲಕ್ಷಣ ಬರ್ಕೊಂಡು ಬರುವಂಥವರಾದರು. ಮನುಷ್ಯಗೆ ಒಬ್ರು ಕೋಗಿಲೆ ಅಂದರು ನಿಜಗುಂಡ್ರು, ಮಂಗ ಅಂದ್ರು, ನಾಯಿ ಅಂದ್ರು, ಕುದುರೆ ಅಂದ್ರು, ಜಿಂಕೆ ಅಂತಂದ್ರು. ಅಂಥ ಮನಸ್ಸು ಹೆಂಗೈತಿ ಅಂದ್ರ, ಒಂದು ದೃಷ್ಟಾಂತ ಕೇಳಿರ್ಬೇಕು ನೀವು, ಸುಮ್ ಪ್ರಸಂಗ ನೆನಪು ಮಾಡ್ತೇನೆ ನಿಮಗೆ. ಒಂದು ಊರಾಗ ಒಬ್ಬ ದೊಡ್ಡ ಶ್ರೀಮಂತಿದ್ದ, ಬಹಳ ದೊಡ್ಡ ಸಾವುಕಾರ, ಊರಿಗೆ ಸಾಲ ಕೊಡು ಸಾವುಕಾರ ಅವ. ಅದು ಸಾವುಕಾರಿಕೆ ಸತ್ಯ ಶುದ್ಧ ಕಾಯಕದಿಂದ ಪ್ರಾಪ್ತವಾದ ಸಾವುಕಾರಿಕೆ ಅಲ್ಲ ಅದು. ಅದು ಟೇಬಲ್ ಬಡ್ಡ್ಯಾಗ ಕೈ ಹಾಕಿ ತಂದು ಬಂದ ಸಾವುಕಾರಿಕೆ ಅದು. ಅಪವಿತ್ರ ಶ್ರೀಮಂತಿಕೆ ಅಂತಾರ ಅದಕ್ಕೆ. ಪವಿತ್ರ ಶ್ರೀಮಂತಿಕೆ ಇತ್ತು ಅಂದ್ರೆ ಅಲ್ಲಿ ಸೌಂದರ್ಯ ಇರ್ತೈತಿ. ಎಲ್ಲಿ ಸತ್ಯ ಶುದ್ಧವಾದ ಕಾಯಕದಿಂದ ಬಂದಿರ್ತೈತಿ ಅಲ್ಲಿ ಪರಮಾತ್ಮನ ವಾಸನೂ ಇರ್ತೈತಿ, ಸೌಂದರ್ಯನೂ ಇರ್ತೈತಿ. ಸತ್ಯಂ ಶಿವಂ ಸುಂದರಂ. ಎಲ್ಲಿ ಅಸತ್ಯದಿಂದ, ಅಪ್ರಾಮಾಣಿಕತೆಯಿಂದ ಅನ್ಯಾಯಾರ್ಜಿತ ವಿತ್ತ ಸಂಗ್ರಹ ಆಗಿರ್ತೈತಿ, ಅಲ್ಲಿ ಶಿವನ ಆವಾಸ ಇರುವುದಿಲ್ಲ, ಸೌಂದರ್ಯನೂ ಇರುವುದಿಲ್ಲ. ಸಾವುಕಾರ್ದು ಕಂಡಪಟ್ಟಿ ದೊಡ್ಡ ಮೂಗಿತ್ತು.
ಎಷ್ಟು ದೊಡ್ಡ ಮೂಗ ಅಂದ್ರೆ ನಡ್ಯಾಕ ಹೈತ್ರ ಚೆಂಡು ಹೂವಿನಂಗೆ ಅಳಿಗಾಡ್ತಿತ್ತು. ಹಿಂಗ ಬಂದು ಬಾಯಿ ಮೇಲೆ ಬಿದ್ದಿತ್ತು ಅದು ಮೂಗ. ಅವ ಚಾ ಕುಡಿಬೇಕಂದ್ರೆ ಒಂದು ಕೈಲಿ ಮೂಗು ನಿಗಿ ಹಿಡಿಬೇಕು, ಒಂದು ಕೈಲಿ ಚಾ ಕುಡಿಬೇಕು. ಇಂಥ ದೊಡ್ಡ ಮೂಗದು, ಅಂಥ ದೊಡ್ಡ ಕುರೂಪಿ ಅವ. ಅವನ ಹತ್ಯಾಕ ಒಬ್ಬ ಬಡವ ಸಾಲ ಕೇಳಬೇಕಾಗಿತ್ತು. ಒಂದು 3-4 ತಿಂಗಳಾಗಿತ್ತು ಲಗ್ನಾಗೆ. ಬ್ಯಾರೆ ಊರು ಹೆಣ್ಮಗಳಾಕಿ ಮದುವೆಯಾಗಿ ಬಂದಿದ್ಲಿ. ಇವನ ಪ್ರಾಪಂಚಿಕ ಅಡಚಣಿ, ಸಾಹುಕಾರನ ಕಡೆ ಸಾಲ ತಗೋಬೇಕಾಗಿತ್ತು. ಸಾಹುಕಾರ ಮುಂಜಾನೆ ಮುಂಜಾನೆ ಹೋಗಿ, ಸಾಹುಕಾರ ನಿಂದು ಆ ಹೊಲ್ದಾಗ ಕಬ್ಬು ಹಂಗೈತಿ, ಈ ಹೊಲ್ದಾಗ ಗೊಂಜಾಳ ಹಿಂಗೈತಿ, ಏನೇನೋ ಹವಾ ಹಾಕಿದ. ಏನಾಗಬೇಕಾಗೈತಿ ಅಂದವ ಸಾಹುಕಾರ. ನೀವು ಮುಂಜಾನೆ ದೇವ್ರಿಗೆ ಬರ್ತಿರ್ಲೆ, ಆಗ ನನ್ನ ಗುಡಿಸಲ್ ಕಡೆ ಅಟ್ಟು ಬರ್ರಿ, ಕೆಲಸ ಐತಿ. ಆತ ಬರ್ತನ ನಡಿಪ ಅಂದ್ರು. ಮನಿಗೆ ಬಂದ ಹಿಂಗೆ ಸಾಹುಕಾರ ಬರ್ತನ ಅಂದಾರ ನಮ್ಮ ಮನಿಗೆ, ಮತ್ತು ನಮ್ಮ ಊರು ಪರಿಚಯ ಇಲ್ಲ ನಿನಗೆ, ನೀ ಹೊರಗೆ ಬರಕ್ಕೆ ಹೋಗ್ಬೇಡ, ನೀವು ಒಳಗ ಕೂತು ಚಾ ಮಾಡು, ಉಪ್ಪಿಟ್ಟು ಮಾಡು, ಒಳಗ ಕೂತು ತಯಾರಾಗೈತೆ ಅಂತ ಹೇಳು, ನಾನ ಬಂದು ಓದ್ ಕೊಡ್ತೀನಿ ಆ ಸಾಹುಕಾರಿಗೆ. ಆತ್ರಿ, ನಾಯಕ್ ಹೊರಗೆ ಬರಕ್ಕೆ ಹೋಗ್ಲಿ ಅಂದ್ಲ ಹೆಣ್ಮಗಳು. ಅಕಸ್ಮಾತ್ ಬರೋ ಪ್ರಸಂಗ ಬಂದ್ರ ಸಾಹುಕಾರ ಮುಖ ನೋಡಕ್ ಹೋಗ್ಬೇಡ. ಹೆಂಡ್ತಿಗೆ ತಾಕೀತ್ ಮಾಡಿದ, ಸಾಹುಕಾರ ಮುಖ ನೋಡ್ರು ಮೂಗು ನೋಡಕ್ ಹೋಗ್ಬೇಡ. ನೀ ಮೂಗು ನೋಡಿದೆ ಅಂದ್ರೆ ನಗತಿ, ಅವನು ನೋಡಿ ನಕ್ಕಿ ಅಂದ್ರೆ ನನಗೆ ಸಾಲ ಸಿಗಂಗಿಲ್ಲ. ಅವನ ಮೂಗು ನಾಯಕ್ ನೋಡ್ರಿ ಅಂದ್ಲ ಹೆಣ್ಮಗಳು. ಅಂದಂಗ ಸಾಹುಕಾರ ಎಲ್ಲ ದೇವ್ರಿಗೆ ಅಡ್ಡಾಡಿ ಬಡವನ ಗುಡಿಸಲ್ಕ್ ಬಂದ. ಬರ್ರಿ ಬರ್ರಿ ಅಂತ ಕರೆದು ಕಂಬಳಿ ಹಾಸಿ ಕೂಡಿಸಿದ. ಒಳಗಿನ ಕೋಣೆಯೊಳಗಿದ್ಲ ಹೆಣ್ಮಗಳು, ನಮ್ಮ ಸಾಹುಕಾರ ಬಂದಾರ, ಸ್ವಲ್ಪ ನಾಷ್ಟಾ ತಯಾರು ಮಾಡು ಅಂತ ಅಂದ. ಮತ್ತು ತುಷ್ಯತು ದುರ್ಜನ ನ್ಯಾಯ ಅಂತ ಶಾಸ್ತ್ರದೊಳಗೆ ಒಂದು ನ್ಯಾಯನ ಹೇಳ್ಯಾರ. ತುಷ್ಟರಾದವರನ್ನು ಸಂತುಷ್ಟಗೊಳಿಸಬೇಕು ಅಂತ ನಿಯಮ ಐತಿ ಶಾಸ್ತ್ರದೊಳಗೆ. ಅವಂಗ ಆನಂದ ಆಗುವಂತ ಮಾತು ಹೇಳ್ಕೊತ ಕೂತ. ಆ ಹೆಣ್ಮಗಳ ತಲೆಯಾಗ ಉಪ್ಪಿಟ್ಟು ತಯಾರು ಮಾಡಂದಿದ್ರಲ್ಲ ಗಂಡ, ಆದಿದ್ದಿದ್ದಿಲ್ಲ, ಬರೇ ನೋಡ್ಬೇಡ ಅಂದ ನನ್ನ ಗಂಡ ಅಂದ್ರೆ ಅದು ಎಂಥದಿರ್ಬೇಕು, ಅದು ಮೂಗ. ಬರೇ ಮೂಗಿಂದನ ಗುಂಗಕ್ಕಿ ಹೆಣ್ಮಗಳಿಗೆ ತಲೆಯಾಗ. ಯಾವ್ದು ಬ್ಯಾಡತ್ತು ಅದನ್ನು ಹೆಚ್ಚು ಚಿಂತನೆ ಮಾಡಕ್ ಹತ್ತಿ ಬಿಡ್ತೈತೆ ಅದು ಮನಸ್ಸ. ನೆನಪು ಮಾಡಿ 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 ತಲೆ ತುಂಬ ಮೂಗ ತುಂಬಿಕೊಂಡಿತ್ತು ಆಕಿಗೆ. ಉಪ್ಪಿಟ್ಟು ಮಾಡಾಗ ಒಮ್ಮೆ ಹಾಕಲ್ಲಿ 2-3 ಸಲ ಖಾರ ಹೋಗೋದು, ಉಪ್ಪಿಟ್ಟು ಭಯಂಕರ ಖಾರ ಆತದು.
ತಯಾರಾತಲ್ಲ ಉಪ್ಪಿಟ್ಟು ಅಂದಿವು ಗಂಡ ಹೊರಗೆ ಕೂತ ಆಗೇತ್ರಿ ಅಂದ್ಲು. ತಾನ ಓಡಿ ಒಳಗೆ ಹೋಗಿ ಎರಡು ಪ್ಲೇಟ್ನಾಗ ಹಾಕ್ಸ್ಕೊಂಡು ತಂದು ಒಂದು ಸಾವುಕಾರ ಕೊಟ್ಟ, ಒಂದು ತಾ ತಗೊಂಡ, ಒಂದು ಚಮಚ ತಗೊಂಡು ಬಾಯಾಗ ಹಾಕೊಂಡ. ಭಯಂಕರ ಖಾರ ಆಗಿತ್ತು. ಬೇಯಾಕೈತಿ ಹೆಂಡ್ತಿನ ಖಾರ ಹತ್ತಿತ್ತು, ಕಲ್ಪನಾ ಹಾರಿ ಹೋಗಿತ್ತು. ಹೆಂಡ್ತಿ ತಾಕೀತು ಮಾಡೇನಿ ಅನ್ನೋದು ಕಲ್ಪನಾ ಉಳಿದಿದ್ದಿಲ್ಲ. ಮಗ ಖಾರ ಹತ್ತಿತ್ತು ಹಂಗ. ಏ ಹುಚ್ಚಿ, ಎಷ್ಟು ಖಾರ ಹಾಕ್ಯದಿ ಇದ್ರಾಗ, ನಮ್ಮ ಸಾವುಕಾರಿ ಖಾರ ಹತ್ತೈತಿ, ಸಕ್ರೆ ತಗೊಂಡು ಬಾ ಅಂದ. ಹೊರಗೆ ಬರಬೇಡ ತಮ್ಮ ಹೇಳ್ಯಾನು. ಒಂದು ಬಟ್ಟಲ್ದಾಗ ಸಕ್ರೆ ಹಾಕ್ಕೊಂಡು ಒಂದು ಚಮಚೆ ಇಟ್ಕೊಂಡು ಬಾಗಿಲು ಸುಂಕ್ಯಾಗ ಬಂದು ನಿಂತ್ಲಕ್ಕಿ ಹೆಣ್ಮಗಳು. ಬಾಗಿಲು ಸಂಧ್ಯಾಗ ಬಂದು ನಿಂತ್ಲು, ಬಂದು ಒಯ್ತಾನು ಅಂತ ಹಗೂರ ಇಲ್ಲೇ ನೋಡ್ತಾ ನಮ್ಮ ಸಾವುಕಾರ. ಅಲ್ಲಿ ಬಾಗಿಲು ಮರಿಗೆ ನಿಂತು ಹಗೂರ ದೃಷ್ಟಿ ಬಿಟ್ಟು ಸಾವುಕಾರನ ಮೂಗು ನೋಡೇ ಬಿಟ್ಲು ಹೆಣ್ಮಗಳು. ಏನು ಮೂಗು ನೋಡ್ಲು, ಕಂಡಾಪಟ್ಟಿ ದೊಡ್ಡ ಮೂಗ ಬಂದು ಬಾಯಿ ಮೇಲೆ ಬಿದ್ದಿತ್ತು, ಹಳಿದಾಡಕತ್ತೈತಿ ಹಿಂಗೆ ಆಟ ದೊಡ್ಡ ಮೂಗದು. ಅವ್ವ ಮೂಗ ಅಂದ್ಲಕ್ಕಿ ಮನುಷ್ಯನಾಗ, ಬಾಯಿಲೇನು ಅನ್ಲಿಲ್ಲ. ಮೊದಲ ಅವ್ನು ಬರುತ್ತಾನೋ ಅದ್ರದ ಚಿಂತನೆ ಆಗಿತ್ತು. ಏನು ಸಾವುಕಾರ ಮೂಗು ನೋಡ್ಲು, ಹೌ ಹಾರಿಳು ಹೆಣ್ಮಗಳು. ನಮ್ಮ ಕಡೆ ಹಿಂಗೆ ಅತ್ತಾರ, ಮತ್ತು ನಿಮ್ಗೆ ಗುರ್ತಕತಿಯಲ್ಲೋ, ಕಬರ್ ಹಾರಿಳು ಹೆಣ್ಮಗಳು. ಅಲ್ಯಾಕೆ ನಿಂತದಿ, ತೊಗೊಂಡ್ ಬಾ ಲಘುಸ್, ತೊಗೊಂಡ್ ಬಾ ಸಕ್ರಿ, ಕಾರ್ ಹತ್ತೈತಿ ನಮ್ಮ ಸಾವುಕಾರಿಗೆ ಅಂತ ಬೆದರಿಸಿದ ಅವ ಬಡವ. ಆಕೆ ಹೆಣ್ಮಗಳು ಆ ಬಟ್ಲಾಗಿನ ಸಕ್ರಿ ತಗೊಂಡ ತಲೆ ತುಂಬ ಮೂಗ ತುಂಬಿತ್ರಲೆ. ಏನು ಚಿಂತನೆ ಮಾಡ್ತೀವೋ ಅಂಥ ಮಾತುಗಳ ಬಾಯಿಲೆ ಬರ್ತಿರ್ತಾವ. ಮತ್ತು ಇದನ್ನ ಲೆಕ್ಕ ಹಾಕೋತ ಬಂದದೇನು ನೀವು ಊರಿಂದ ಅಂದಿರಿ ನನಗೆ. ಆ ಚಮಚದಾಗ ಸಕ್ರೆ ತಗೊಂಡು ಏನು ಅನ್ಬೇಕ್ರಿ ಹೆಣ್ಮಗಳು, ಹಾಕಲ್ಲಿ ಸಾವುಕಾರಿ ಕಾರ್ ಹತ್ತೈತಿ ಸಕ್ರೆ ಹಾಕು ಅಂತ ಗಂಡ ಗದರಿಸಿದ. ಸಾವುಕಾರ ಮೂಗನ್ಯಾಗ ಸಕ್ರೆ ಎಟ್ಟು ಹಾಕಲಿ ನೋಡ್ರಿ ಅಂದ್ಲು. ಬಾಯಿಗೆ ಹಾಸಿಬಿಟ್ಟದು. ಕೈಯನ್ನ ತಾಟು ಹೋದ ಎದ್ದು ಹೋಗಿಬಿಟ್ಟವ, ಸಾಲ ಕೊಡಲಿಲ್ಲ. ಈ ದೃಷ್ಟಾಂತ ಯಾಕೆ ಹೇಳಿ ನಾನು ಅಂದ್ರೆ, ಮಹಾತ್ಮರು ಎಲ್ಲಿ ಕೂಡತ್ ಹೇಳ್ಯಾರೋ ಅಲ್ಲಿ ಎಂದೂ ಕುಂಡ್ರಂಗಿಲ್ಲ. ಎಲ್ಲಿ ಬ್ಯಾಡತ್ ಹೇಳ್ತಾರೋ ಅಲ್ಲಿ ಬ್ಯಾಡ ಅನ್ನೋಕ್ಕಿಂತ ಮೊದಲ ಹೋಗಿ ಕುಂತಿರ್ತೈತೆ ಅದು. ಮನುಷ್ಯನ ಸ್ವಭಾವ ಅದು. ಅದು ಚಂಚಲ ಇದ್ರನ ಆ ವೃತ್ತಿಗೆ ಮನಸ್ಸಂದಾರು. ನಿಶ್ಚಯಾತ್ಮಕ ವೃತ್ತಿ ಬುದ್ಧಿ. ಏನಾರ ಒಂದು ನಿಶ್ಚಯ ನಿರ್ಧಾರ ಮಾಡಿತು ಅಂದ್ರೆ ಅದಕ್ಕಾಗ ಮನಸ್ಸು ಅನ್ನಂಗೇ ಇಲ್ಲ, ಆಗ ಬುದ್ಧಿ ಅಂತ ಕರೆದಾರ.
ನಮಗೂ ಅನೇಕ ಮನಸ್ಸದಾವು. ಒಂದ ಮನಸ್ಸಿತ್ತು ಅಂತಂದ್ರೆ, ಏಕಾಗ್ರ ಮನಸ್ಸಿತ್ತು ಅಂದ್ರೆ, ಒಂದ ಮನಸ್ಸಿತ್ತು ಅಂದ್ರೆ ಅದು ಗುರುವಿನ ಚರಣದಲ್ಲಿ ಪರಮಾತ್ಮನ ಸನ್ನಿಧಾನದೊಳಗೆ ಸಮರ್ಪಣಾ ಆಕೈ. ಅದಕ್ಕೆ ಅಂತಾಳೆ ನೋಡ್ರಿ ಅಕ್ಕ ಮಹಾದೇವಿ, ಎನಗುಳ್ಳುದು ಒಂದು ಮನ ಅಂದ್ರೆ ನಮಗೆ ಒಂದ ಮನಸ್ಸು ಇಲ್ಲ ಅಂದಂಗ ಆತಿಲ್ಲರಿ. ಅಕ್ಕ ಮಹಾದೇವಿಗೆ ಒಂದ ಮನಸ್ಸು ಐತೆ, ಆಕೆ ಮನಸ್ಸು ವಿಷಯಗಳ ಕಡೆ ಹರಿದೇ ಇಲ್ಲ. ದೊಡ್ಡ ಸಾಮ್ರಾಟನ ಪತ್ನಿ ಆಗುವ ಪ್ರಸಂಗ ಬಂದ್ರು ಎಡಗಲ್ಲೆಯ ಒದ್ದು ದಾಟಿದಕ್ಕೆ ಆಕಿ ಅಕ್ಕ ಮಹಾದೇವಿ. ಅಂದ್ರೆ ಎನಗುಳ್ಳುದು ಒಂದು ಮನ, ಆ ಮನ ನಿಮ್ಮಲ್ಲಿ ಒಡೆಬೆರೆದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಮನಸ್ಸು ಒಂದ ಆತು ಅಂದ್ರೆ ಅದು ಪರಮಾತ್ಮನಿಗೆ ಸಮರ್ಪಣೆ ಆಕೈ. ನಮ್ಮದು ಒಂದ ಮನಸ್ಸಿಲ್ಲ. ಈಗ ನಾ ಮಾತಾಡಕತ್ತೇನೆ ಅಂದ್ರೂ ಈ ದೇಹದ ಮೂಲಕ ಹಾವಭಾವ ರೂಪದಿಂದ ಹರಿಯಾಕತೈತಿ ಮನಸ್ಸ, ನೇತ್ರದ ಮೂಲಕ ಕಣ್ಣಿನ ಮೂಲಕ ನಿಮ್ಮ ಪ್ರತಿಕ್ರಿಯೆಯನ್ನ ವೀಕ್ಷಣೆ ಮಾಡಾಕತೈತಿ ಮನಸ್ಸ, ಬಾಯಿ ಕರ್ಮೇಂದ್ರಿಯ ಮೂಲಕ ಮಾತು ಹೇಳಾಕತೈತಿ ಮನಸ್ಸ, ಏನಾರೇ ತಿರುಗಿ ಮಾತಾಡ್ತಾರನಂತ ಕಿವಿ ಎಲ್ಲ ನಿಮ್ಮ ಕಡೆನೇ ಇಟ್ಕೊಂಡು ಹೇಳಾಕತ್ತೀನಿ. ಮನಸ್ಸು ಕಿವಿಯ ಮೂಲಕ, ಕಣ್ಣಿನ ಮೂಲಕ, ದೇಹದ ಮೂಲಕ, ಹಸ್ತಿಂದ್ರಿಯದ ಮೂಲಕ, ವಾಗೀಂದ್ರಿಯದ ಮೂಲಕ ಹರಿದು ಹಂಚಿ ಹೊಂಟೈತ್ಲ. ಇದು ಅನೇಕ ಮನಸ್ಸು ಅಂತ ಕರೀತಾರೆ ಇದಕ್ಕೆ. ಇದಕ್ಕೆ ಒಂದ ಮನಸ್ಸು ಅನ್ನೋದಿಲ್ಲ ಇದಕ್ಕೆ. ಇದು ಮನಸ್ಸಿನ ಅನೇಕಾಗ್ರ ಅಂತ ಕರೀತಾರೆ ಇದಕ್ಕೆ. ಏಕಾಗ್ರ ಯಾವುದಾಗೈತೋ ಅದು ಒಂದೇ ಮನಸ್ಸು. ಎನಗುಳ್ಳುದು ಅಂದ್ರೆ ಏಕಮುಖವಾಗಿ ಹರಿತಿರ್ಬೇಕದು. ಯಾವುದು ದೇಹದ ಪರಿಮಿತಿ ಒಳಗೈತೋ ಅದಕ್ಕೆ ಅಂತಃಕರಣ ಅಂದ್ರು. ಅದು ಇಂದ್ರಿಯಗಳ ಮೂಲಕ ಯಾವಾಗ ಪರಿಣಾಮ ಹೊಂದಿತೋ ಆಗ ಮನಸ್ಸಂದಾರ. ಆಗ ಮನಸ್ಸ ಅನ್ನುವ ನಾಮ ಬರುವಂತಹದ್ದಾಗೈತಿ. ಅದಕ್ಕೆ ಉಪಾಯ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಯಾರ. ಏನು ಹೇಳ್ಯಾರ ಅಂದ್ರೆ, ಮಾರ ವಿರೋಧಿ ಮಾಯಾ ಮೋಹರಹಿತ ಅಪಾರ ಮಹಿಮ ಶಂಭುಲಿಂಗದೊಲವ ಭೂರಿ ಪುಣ್ಯದ ಫಲದಿಂದ ಪಡೆಯದೆ ಸಂಸಾರಿ ಸುಮ್ಮನೆ ಗೆಲವರಿಯದು ಹೃದಯವ. ಮನುಷ್ಯಗೆ ಹೃದಯ ಅಂತ ಪದ ಪ್ರಯೋಗ ಮಾಡಿದ್ರು ಅಪ್ಪಗಳಂದ್ರೆ ನೋಡ್ರಿ, 11 ಸುತ್ತು ಸುತ್ತಿರ್ತತಿ ಹೃದಯ ಸ್ಥಾನದೊಳಗೆ, ಅಷ್ಟದಳಗಳಿಂದ ಕೂಡ್ಕೊಂಡಿರ್ತಕ್ಕಂತಹ ಕಮಲ. ಕರ್ಣಿಕೆಯ ಮಧ್ಯದೊಳಗೆ ಮನಸ್ಸು ಯಾವಾಗ ನಿಲ್ತೈತಿ, ಆ ಹೂವಿನ ಮಧ್ಯದೊಳಗೆ ಆ ದಳದ ಮ್ಯಾಲ ದಳದ ಒಳಗೆ ಯಾವಾಗ ಆ ಕಮಲಕ್ಕೆ ಪೊಕಳಿ ಅಂತಿರ್ತಾವ, ಅವಕ್ಕ ಸಂಸ್ಕೃತದೊಳಗೆ ದಳ ಅಂತ ಕರೀತಾರೋ, ಮಧ್ಯದೊಳಗಿರ್ತಕ್ಕಂಥದ್ದು ದೇಟಿಗೆ ಕರ್ಣಿಕೆ ಅಂತ ಕರೀತಾರೆ. ಆ ಕರ್ಣಿಕೆ ಒಳಗೆ ಯಾವಾಗ ಮನಸ್ಸು ತೊಡಗತೈತಿ ಆಗ ಏಕಾಗ್ರಕ್ಕೈತಿ. ದಳದ ಮೇಲಿರೋ ತನಕ ಅದು ಅನೇಕಾಗ್ರ ಆಗೇನ ಇರುವುದು. ಮನದಲ್ಲಿ ಆ ಪರಮಾತ್ಮನ ನೆನಪಿತ್ತು ಅಂತಂದ್ರೆ, ಸದಾವಕಾಲ ಸ್ಮರಣೆ ಇತ್ತು ಅಂತಂದ್ರೆ, ಮನದಲ್ಲಿ ನೆನಹಿರಲು ತನುವೊಂದು ಮಠವಕ್ಕು, ಈ ದೇಹನ ಮಠ ಆಕೈತಿ. ಮಣ ಹೋಗಿ ಅನ್ಯ ನೆನೆಯಲು ಹಾಳೂರ ಸುನಕನಂತಕ್ಕೂ ಸರ್ವಜ್ಞ. ಸರ್ವಜ್ಞ ಮೂರ್ತಿ ಈ ಮನುಷ್ಯಗೆ ನಾಯಿ ಅಂದ. ಏನೇನಾರ ನೆನಪು ಮಾಡಕೈತು ಅಂದ್ರ ಇದನ್ನ ಹಾಳೂರ ಸುನಕ. ಯಾವ ಊರ ಹಾಳಾಗಿ ಹೋಗೈತಿ, ಹಾಳಾಗಿ ಹೋದ ಊರಾಗ ನಾಯಿ ಅಡ್ಡಾಡಕತ್ತಿತ್ತಂದ್ರೆ ಏನಾರ ಪ್ರಯೋಜನ ಐತೇನ್ರಿ ಅದಕ್ಕೆ? ಆ ಊರಿಗೆರೆ ಪ್ರಯೋಜನ ಐತೋ ಮತ್ತು ನಾಯಿಗೆರೆ ಏನಾರ ಪ್ರಯೋಜನ ಐತೇನ್ರಿ? ಊರಾಗ ಜನ ಇತ್ತು ಅಂದ್ರೆ ಕಾವಲ ಮಾಡ್ತತಿ, ಎಚ್ಚರ ಮಾಡ್ತತಿ ಅಂತ ಜನರಿಗೆರೆ ಪ್ರಯೋಜನ ಆಕಿತ್ತು. ಊರಾಗ ಜನ ಇದ್ರು ಅಂದ್ರ ಒಂದು ತುಕಡಿ ರೊಟ್ಟಿಯರೇ ಹಾಕ್ತಿದ್ರ ಅದ್ರ ಹೊಟ್ಟಿಗೆ. ಜನ ಇಲ್ಲದ ಊರಾಗ ನಾಯಿ ತಿರುಗಾಡ್ರೆ ಏನು ಪ್ರಯೋಜನ ಐತಿ? ಏನೇನಾರ ನೆನಪು ಮಾಡಕ್ ಮನಸ್ಸು ಅಂತಂದ್ರ ಹಾಳಾದ ಊರಾಗ ನಾಯಿ ಅಡ್ಡಾಡಿದಂಗ ಅಪ್ರಯೋಜಕ ಅಂತ ವಿಷಯಗಳಲ್ಲಿ ತೊಡಗಿರ್ತಕ್ಕಂಥ ಮನಸ್ಸನ್ನ ಕುರಿತು ಸುನಕ ಸ್ವಾಣ ಅಂತ ನಾಯಿ ಅಂತ ಸರ್ವಜ್ಞಮೂರ್ತಿ ಹೇಳ್ಕೊಂಡು ಬರುವಂಥವನಾದ. ಆ ಮನಸ್ಸು ಏಕಾಗ್ರ ಆಗಬೇಕಾಗಿತ್ತು ಅಂದ್ರೆ ಪರಮಾತ್ಮನ ನಾಮದ ಅಭ್ಯಾಸವನ್ನು ಹಚ್ಚಬೇಕು. ಅದಕ್ಕೆ ನಾಮಸ್ಮರಣೆಯ ಅಭ್ಯಾಸವನ್ನು ಹಚ್ಚಬೇಕು. ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇನ ಚ ಗೃಹ್ಯತೆ ಅಂತ ಕೃಷ್ಣ ಪರಮಾತ್ಮ ಹೇಳಿದಂಗೆ ಅದಕ್ಕೊಂದು ರೂಢ ಹಚ್ಚಬೇಕು. ಆ ಪರಮಾತ್ಮನ ಒಲುಮೆ ಪ್ರಾಪ್ತಿಯಾಗಬೇಕಾಗಿತ್ತು, ಪುಣ್ಯದ ಸಂಪಾದನೆ ಆಗಬೇಕಾಗಿತ್ತು ಅಂದ್ರೆ ನಾಮಸ್ಮರಣೆ ಮಾಡಬೇಕು. ಈಶ್ವರ ನಾಮವು ರಸನೆಗೆ ಬರಲದು ಶಾಶ್ವತ ಸುಕೃತಂಗಳಿಗದು ಮಿಗಿಲು ಪೂರಿ ಪುಣ್ಯದ ಫಲದಿಂದ ಪಡೆಯದೆ ಸಂಸಾರಿ ಸುಮ್ಮನೆ ಗೆಲ್ಲದರಿಯದು ಹೃದಯವ. ಆ ಮನಸ್ಸ ತನ್ನ ಸ್ವಾಧೀನದೊಳಗೆ ಬರಬೇಕು ಅಂದ್ರೆ ಈ ವಿಷಯಗಳಲ್ಲಿರ್ತಕ್ಕಂಥ ಮನಸ್ಸನ್ನು ಕಿತ್ತ ಪರಮಾತ್ಮನ ಪದತಲಗಳಲ್ಲಿ ಹಚ್ಚಿದೀವು ಅಂತಂದ್ರೆ ಅದಕ್ಕೊಂದು ಕೆಲಸ ಹಚ್ಚಲಿಲ್ಲ ಅಂದ್ರೆ ಸುಮ್ಮ ಇರುವುದ ಅಲ್ಲ. ಅದು ಏನಾರ ಒಂದು ಕೆಲಸ ಹಚ್ಚಬೇಕು ಮನುಷ್ಯಗೆ, ಅದಕ್ಕೆ ನಾಮಸ್ಮರಣೆ ಅನ್ನುವ ಅಭ್ಯಾಸ ಹಚ್ಚಿದ್ರೆ ಆ ಮನಸ್ಸ ಆ ಪರಮಾತ್ಮನ ಅನುಗ್ರಹವನ್ನು ಪಡಿತೈತಿ. ಆ ಮನಸ್ಸು ಪರಮಾತ್ಮನಲ್ಲಿ ತಾ ಇಲ್ಲದಂಗ ಆಕೈತಿ. ಜನನ ಮರಣಾತ್ಮಕವಾಗಲ್ಪಟ್ಟಂತಹ ಭವ ಹುಟ್ಟು ಸಾವುಗಳು ಅಂತಕ್ಕಂಥವು ದೂರಕ್ಕವು ಅಂತ ಅಕ್ಕ ಮಹಾದೇವಿ ಹೇಳಿದಂಗೆ ಆ ಮನಸ್ಸ ಸುಮ್ಮನೆ ಹಂಗೆ ನಿಲ್ಲು ಅಂದ್ರೆ ನಿಲ್ಲುವುದಲ್ಲ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬರುವಂಥವರಾಗ್ಯಾರು. ಅಂಥ ಮನಸ್ಸನ್ನು ಭಗವತ್ ಚರಣಗಳಲ್ಲಿ, ಸದ್ಗುರು ಚರಣಗಳ ಸನ್ನಿಧಾನದಲ್ಲಿ ತೊಡಗಿಸ್ತಕ್ಕಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ಸರ್ವರಿಗೂ ದಯಪಾಲಿಸಲಿ ಅಂತ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮಗೊಳ್ಳುತ್ತೇನೆ.